ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ನಾಳೆ ನಾವು ಪಂಚಮುಖಿ ಆಂಜನೇಯ temple ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗೆ ಒಂಚೂರು ಮಳೆ ಬರ್ತಿತ್ತು, ನೆನ್ಕೊಳ್ಳೋಣ, ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಇದು ನೆಕ್ಸ್ಟ್ ಡೇ ಹೋಗ್ತಾ ಇರೋದು ನಾವು. ನೋಡಿ ಹೇಗಿದೆ ಅಂತ, ದೂರದಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ ನಾನು. ಇದು ನಂದು ಸೆಕೆಂಡ್ ಟೈಮ್ ಅನಿಸುತ್ತೆ ಹೋಗ್ತಾ ಇರೋದು. ನೋಡಿ, ಇದು ತುಂಬ ಹತ್ರದಿಂದ ತೊಗೊಂಡಿರೋದು. ಇದು ನನ್ನ ಸೆಕೆಂಡ್ ಟೈಮ್. ನಮ್ಮ ಫ್ರೆಂಡ್ಸ್ ಜೊತೆ ನಾನು ಒಂದು ಸಲ ಹೋಗಿದ್ದೆ ತುಂಬ ವರ್ಷ ಆದಮೇಲೆ. ಸೊ ಈಗ ನೆಕ್ಸ್ಟ್ ಸೆಕೆಂಡ್ ಟೈಮ್ ನಾನು ನಮ್ಮ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇರೋದು. ಒಂಥರ ನೆಮ್ಮದಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ತುಂಬ ವರ್ಷಗಳಾದಮೇಲೆ ನೋಡ್ತಾಯಿದ್ದೀನಿ, ಹಾಗಾಗಿ ಒಂಥರ ಚೆನ್ನಾಗಿತ್ತು. ನೋಡಿ, ತುಂಬ ಜನ ಬಂದಿದ್ದರು, ನೀವೇ ನೋಡ್ತಾ ಇರ್ಬೋದು ಎಷ್ಟು ಕಾರ್ಗಳೆಲ್ಲ ಪಾರ್ಕಿಂಗ್ ಆಗಿದ್ದಾವೆ ಅಂತ. ಸೊ ನಾನು ಸ್ಯಾರಿ ವೇರ್ ಮಾಡಿದ್ದೆ, ಸಿಂಪಲಾಗಿ ರೆಡಿಯಾಗಿದ್ದೆ. ಬಟ್ ಬಿಸಿಲೂ ಇತ್ತು, ಹಾಗೆ ಒಂಚೂರು ಮಳೆ ಬರೋ ಹಾಗೂ ಇತ್ತು. ಎರಡೂ ಬಿಟ್ಟು ಹೋಗೋದು ಬಿಟ್ಟು ಹೋಗೋದು ಮಾಡ್ತಾಯಿತ್ತು. ಹಾಗಾಗಿ ವೆದರ್ ತುಂಬ ಎಂಜಾಯ್ ಮಾಡೋಕ್ಕೆ ಆಗಲಿಲ್ಲ. ಫಸ್ಟು ಬೈಕಲ್ಲಿ ಹೋಗಿದ್ದಿದ್ರೆ ಸಖತ್ತಾಗಿ ಎಂಜಾಯ್ ಮಾಡ್ಬೋದಾಗಿತ್ತು, ಬಟ್ ನಾವು ಹೋಗಿದ್ದು ಕಾರಲ್ಲಿ. ಸೊ ಹಾಗಾಗಿ ಅಷ್ಟು ವೆದರ್ನ ಎಂಜಾಯ್ ಮಾಡೋಕ್ಕಾಗಲಿಲ್ಲ, ಬಟ್ temple ಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಒಳಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಕಾಲು ತೊಳ್ಕೊಬೇಕು. ಹಾಗಾಗಿ ಅಲ್ಲಿ ಒಂದೇ ಒಂದು ಜಗ್ಗಿತ್ತು, ಹಾಗಾಗಿ ನಾವು ಜಗ್ಗನ್ನ ಯೂಸ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಸುಮಾರು ಜನ ಯೂಸ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಕೈಯಿಂದನೇ ವಾಶ್ ಮಾಡ್ಕೊಂಡ್ವಿ, ಕೈಯಿಂದನೇ ನೀರು ಹಾಕ್ಕೊಂಡ್ವಿ. ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿ ನೋಡಿ, ನಿಮಗೆ ಅಲ್ಲಿ ಆನೆ ಕಾಣಿಸ್ತಿರ್ಬೋದು. ಸೊ ದೂರಿಂದ ನೋಡಿದ್ರೆ ರಿಯಲ್ ಆನೆ ಥರನೇ ಕಾಣಿಸ್ತು, ಬಟ್ ಅದು ರಿಯಲ್ ಅಲ್ಲ. ನಾವೆಲ್ಲ ಅದನ್ನೇ ನೋಡ್ತಾ ಇದ್ವಿ. ಹಾಗೆ ಒಂಚೂರು ಫೋಟೋನು ಕ್ಲಿಕ್ ಮಾಡ್ಕೊಂಡ್ವಿ. ನೋಡಿ, ನಮ್ಮತ್ತೆ ನಮ್ಮ ಮಾವ ಹೋಗಿ ಫೋಟೋ ತಗೊತಾ ಇದ್ದಾರೆ. ಆಮೇಲೆ ನಾವು ಹೋಗ್ಬಿಟ್ಟು ಸೆಲ್ಫಿ ತಗೊತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ರಿಯಲಾಗೇ ಕಾಣಿಸುತ್ತೆ, ಆ ಥರ ಇದೆ. ಅದಾದಮೇಲೆ ಮತ್ತೆ ಒಳಗಡೆ ಎಂಟ್ರಿ ತೊಗೊತೀವಿ, ಸ್ವಲ್ಪ ಜಾಗಗಳು ನೋಡ್ಕೊತೀವಿ, ಏನೇನಿದೆ ಏನೇನಿಲ್ಲ ಅಂತ. ಹಾಗೆ ವೀಡಿಯೋ ಕೂಡ ಮಾಡ್ಕೊತೀನಿ. ಇದು ಬಂದುಬಿಟ್ಟು ಇದು ಶನಿ ದೇವಸ್ಥಾನ ದೇವರು ಅಂತಲೇ ಹೇಳ್ದಂಗಿತ್ತು. ಹಾಗಾಗಿ ಅದನ್ನ ಒಂಚೂರು ದೂರದಿಂದ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ನೋಡಿ ಕಾಗೆ ಈ ಕಡೆ ಸೈಡೂ ಇದೆ, ಆ ಸೈಡೂ ಇದೆ, ಎರಡು ಸೈಡೂ ಮಾಡಿದರು. ನಾನು ವೀಡಿಯೋ ಮಾಡ್ಕೊಂಡಿದ್ದೀನಲ್ವ ನಂಗೆ ಗೊತ್ತಿಲ್ಲ, ಅಕಸ್ಮಾತ್ ಮಾಡ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಾದಮೇಲೆ ಇದೊಂಚೂರು ಚೆನ್ನಾಗಿತ್ತು ನೋಡಿ, ಇಲ್ಲೊಂದಿದೆ ಮತ್ತು ನೋಡಿ ಆ ಸೈಡು ಇದೆ. ನಾನು ಹೇಳಿದ್ನಲ್ವ, ಎರಡು ಸೈಡ್ ಇತ್ತು. ಅದಾದಮೇಲೆ ಫಸ್ಟು ಒಳಗಡೆ ಎಂಟ್ರಿ ಕೊಟ್ಟಾಗ ನಮಗೆ ಫಸ್ಟು ದರ್ಶನ ಕೊಡೋದು ಶನಿಮಹಾತ್ಮನ ದೇವಸ್ಥಾನ. ಅದಾದಮೇಲೆ ಆಂಜನೇಯ ದೇವಸ್ಥಾನಕ್ಕೆ ದರ್ಶನ ಕೊಡೋ ಹಾಗೆ ಮಾಡಿದ್ದಾರೆ. ಬಟ್ ಫಸ್ಟು ನೋಡಿದ್ರೆ ಆಂಜನೇಯ ದೇವಸ್ಥಾನನೇ ಅನಿಸುತ್ತೆ, ಬಟ್ ಅಲ್ಲ, ನಮಗೆ ಫಸ್ಟು ದರ್ಶನ ಕೊಡೋದು ಬಂದುಬಿಟ್ಟು ಶನಿ ಮಹಾತ್ಮನ ದೇವಸ್ಥಾನ. ಅದಾದಮೇಲೆ ಹಾಗೆ ಸುತ್ತರ್ಕೊಂಡು ಆಂಜನೇಯ ದೇವಸ್ಥಾನಕ್ಕೂ ಹೋಗಿ ಆಮೇಲೆ ಎಕ್ಸಿಟ್ ಆಗ್ತೀವಿ. ಸೊ ಬನ್ನಿ, ನಿಮಗೆ ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನನ್ನ ಕೈಲಾದಷ್ಟು ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ.
ಇಲ್ಲಿ ಬಿಟ್ಟರು, ಶನಿಮಾತ್ಮ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋಕ್ಕೆ ಬಿಟ್ಟರು, ನನಗೆ ಯಾರು ಏನೂ ಹೇಳಲಿಲ್ಲ. ಬಟ್ ಅದೇ ಆಂಜನೇಯ ದೇವಸ್ಥಾನಕ್ಕೆ ಮಾಡೋಣ ಅಂದ್ಕೊಂಡೆ. ಬಟ್ ಅಲ್ಲಿ ನಮಗೆ ಹೇಳಿದರು ವೀಡಿಯೋ ಫೋಟೋ ಮಾಡೋ ಹಾಗಿಲ್ಲ ಅಂತ. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಅಲ್ಲಿ ಆಗಲಿಲ್ಲ. ನೋಡಿ, ಇದು ಬಂದುಬಿಟ್ಟು ಸೂರ್ಯ, ಓಕೆನಾ? ಅಲ್ಲೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಬಂದುಬಿಟ್ಟು ಚಂದ್ರ. ಸೊ ನಾನು ಪ್ರತಿಯೊಂದೂ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ, ಸೂರ್ಯ ಚಂದ್ರ ಹೇಗಿದ್ದಾರೆ ಅಂತ ನಾನು ಫಸ್ಟ್ ಟೈಮ್ ಬಂದಾಗ ಅಷ್ಟೊಂದು ನಾನು ಕ್ಲಿಯರಾಗಿ ನೋಡಲಿಲ್ಲ. ಬಟ್ ಈ ಸಲ ನಾನು ಕ್ಲಿಯರಾಗಿ ನೋಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಹೋದಾಗ ನನಗೆ ಅಷ್ಟು ನೆನಪಿಲ್ಲ ಏನೇನು ನೋಡಿದ್ದೀನಿ ಏನೇನಿಲ್ಲ ಅಂತ. ಹಾಗಾಗಿ ಎರಡನೇ ಸಲ ಕ್ಲಿಯರಾಗಿ ಪ್ರತಿಯೊಂದನ್ನು ಕ್ಲಿಯರಾಗಿ ನೋಡಿಕೊಂಡು ಹಾಗೆ ವೀಡಿಯೋ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಮಂಗಳ, ಇದು ದೇವರು ಬಂದುಬಿಟ್ಟು ಮಂಗಳ ದೇವರು. ಇಲ್ಲಿ ಪ್ರತಿಯೊಂದು ಗ್ರಹಗಳಿದ್ದಾವೆ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರ ಪ್ರತಿಯೊಂದು ಇದ್ದಾವೆ. ನಾನು ಪ್ರತಿಯೊಂದು ತೋರಿಸಿದ್ರು ನೋಡಿ, ಬುಧ. ಹಾಗೆ ಒಂಚೂರು ಏನೇನೋ ಬರೆದಾಕಿದ್ರು, ಅದನ್ನು ಒಂಚೂರು ಕ್ಯಾಪ್ಚರ್ ಮಾಡಿದ್ದೀನಿ, ಇಷ್ಟ ಆಯಿತು ಅಂದ್ಬಿಟ್ಟು. ಆಮೇಲೆ ಅಲ್ಲಿ ಹರಕೆ ತೀರ್ಸೋದಕ್ಕೆ ಅದೇನೋ ಕಾಳುಗಳೆಲ್ಲ ಒಂದೊಂದು ಇದಕ್ಕೆ ಒಂದೊಂದು ಕಾಳುಗಳು ಅಂತ ಇರ್ತವೆ, ಬೇಳೆ, ಹೆಸರು ಬೇಳೆ ಆ ಥರ ಎಲ್ಲ ಇದ್ದವು. ಬಟ್ ನಮಗೆ ಗೊತ್ತಿರಲಿಲ್ಲ ಅದೇನೇನು ಅಂತ. ಸೊ ಫಸ್ಟಿಗೆ ಎಲ್ಲ ತಿಳ್ಕೊಬೇಕು, ಆಮೇಲೆ ಮಾಡಬೇಕು. ಸೊ ಹಾಗಾಗಿ ನಾವು ಹಾಗೆ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ತಿಳ್ಕೊಂಡು ತಿಳ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ಇವೆಲ್ಲ ಎಣ್ಣೆ ಬಾಟ್ಲು ಬಂದುಬಿಟ್ಟು ಅಲ್ಲಿ ದೇವರಿಗೆ ಕೊಡೋದಕ್ಕೆ ಅಂತ ಒಂದಕ್ಕೆ ಬಂದುಬಿಟ್ಟು 150 ರೂಪಾಯಿ ಅಂತೆ ಆ ಒಂದು ಬಾಟ್ಲ್ ಇದೆಯಲ್ಲ. ಮೇ ಬಿ ಅದು ಎಷ್ಟಿತ್ತು ಅಂದರೆ ಕಾಲು KG, I mean ಕಾಲು ಲೀಟ್ರ್ ಇತ್ತು ಅನಿಸುತ್ತೆ ಅದು ಬಾಟ್ಲು. ಅದಕ್ಕೆ ಬಂದುಬಿಟ್ಟು 150 ರೂಪಾಯಿ ಆ ಒಂದು ಎಣ್ಣೆ ಬಾಟ್ಲು. ಅದನ್ನು ತೊಗೊಂಡೋಗಿ ಅಲ್ಲಿ ಸ್ವಾಮೀಜಿಗೆ ಕೊಟ್ಟರೆ ಅವ್ರೇನು ಮಾಡ್ತಾರೆ, ಉಯ್ತಾರೆ. ಉಯ್ದರೆ ಅದು ಶನಿಮಾತ್ಮನಿಗೆ ಉಯ್ತಾರಂತೆ. ಸೊ ನಾವು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಪೂಜೆ ಮಾಡ್ಕೊಂಡ್ವಿ, ದೇವ್ರ ದರ್ಶನ ತೊಗೊಂಡ್ವಿ, ಮನಸಾರೆ ಬೇಡ್ಕೊಂಡ್ವಿ. ಅದಾದಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಪುಟ್ಟ ಬಾಲಕೃಷ್ಣ ಅಂತ ಹೇಳ್ತಾರಲ್ವ, ಸೊ ಕೃಷ್ಣ ಮಲಗಿದ್ರು ಚಿಕ್ಕದಾಗಿ, ಚಿಕ್ಕ ಮಗು ಇದ್ದಾಗ ಅಂತೆ ಅದು ಮಲಗಿರೋದು. ಅದನ್ನು ಎಲ್ಲರೂ ಬಂದುಬಿಟ್ಟು ಹಿಂಗೆ ತೂಗ್ತಾಯಿದ್ರು, ನಮಸ್ಕಾರ ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ನನಗೂ ಒಂಥರ ಚೆನ್ನಾಗಿ ಅನ್ನಿಸ್ತು ನೋಡಿಬಿಟ್ಟು. ಎಲ್ಲರೂ ಅದನ್ನು ನಮಸ್ಕಾರ ಮಾಡೋದು, ತೊಟ್ಲನ್ನ ತೂಗೋದು, ಹಾಗೆಲ್ಲ ನೋಡಿಬಿಟ್ಟು ನನಗೂ ಖುಷಿ ಆಗೋಯಿತು. ಹಾಗೆ ನೋಡಿದ್ವಿ. ಆಮೇಲೆ ನನಗೂ ತೂಗಬೇಕು ಅನ್ನಿಸ್ತು. ಅದಾದಮೇಲೆ ನಾನು ಹೇಳ್ದೆ ಅವರಿಗೆ, ವೀಡಿಯೋ ಮಾಡಿರಿ ನಾನು ತೂಗ್ತೀನಿ ಅಂತ. ಸೊ ಹಾಗಾಗಿ ಅವರು ವೀಡಿಯೋ ಮಾಡ್ತಾಯಿದ್ದಾರೆ ನೋಡಿ, ನಾನು ತೂಗ್ತಾಯಿದ್ದೀನಿ.
ಒಂಥರ ಚೆಂದ ಅಲ್ವಾ, ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಹೋಗಿರೋದು. ಸೊ ಇಲ್ಲಿ ಪಟಾಕಿ ಹೊಡಿತಿದ್ದಾರೆ, ಸ್ವಲ್ಪ ಅದನ್ನು ಇಗ್ನೋರ್ ಮಾಡಿಬಿಡಿ ನೋಡಿ. ಸೊ ಚೆನ್ನಾಗಿ ಅನ್ನಿಸ್ತು ಒಂಥರ. ನಾನು ಬೈತಾ ಇದ್ದೆ ವೀಡಿಯೋ ಕರೆಕ್ಟಾಗಿ ಮಾಡಿಲ್ಲ ನೀವು ಅಂತ. ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ. ಅದಾದಮೇಲೆ ಇದು ರಾಹು ಕೇತು ಎಲ್ಲನೂ ಚೆನ್ನಾಗಿತ್ತು ಒಂಥರ. ನನಗೆ ವಸ್ತು ವಸ್ತು ನೋಡೋ ಥರ ಫೀಲ್ ಆಯಿತು, ಒಂಥರ ಖುಷಿನೂ ಆಯಿತು ಒಂಥರ. ನನಗೆ ಗೊತ್ತಿರಲಿಲ್ಲ ಆಂಜನೇಯಂಗೆ ಮದುವೆ ಆಗಿದೆ ಅಂತ. ಬಟ್ ನಂಗೆ ಅಲ್ಲಿ ಬರ್ದಿರೋದೇನು ಅಂತಂದರೆ ಆಂಜನೇಯ ಮತ್ತು ಏನು ದಂಪತಿ ಮಂದಿರ ಅಂತ ಹಾಕಿದರು. ನನಗೂ ಒಂದ್ಸಲ ಶಾಕ್ ಆಯಿತು, ಆಂಜನೇಯಂಗೆ ಮದುವೆ ಆಗಿದೆಯಾ ಅಂತ. ನನಗೆ ಇವಾಗೂ ಡೌಟು, ನನಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿರೋದು ಆಂಜನೇಯಂಗೆ ಮದುವೆ ಆಗಿದೆ ಅಂತ. ಅಲ್ಲಿವರೆಗೂ ನಾನು ಆಂಜನೇಯನ ಬ್ರಹ್ಮಚಾರಿ ಅಂತಲೇ ಅಂದ್ಕೊಂಡಿದ್ದೆ. ಏನೋ ನನಗೆ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ದರೆ ನನ್ನ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದು ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಶನಿ ದೇವರಿಗೆ. ಹಿಂದ್ಗಡೆಯಿಂದ ನೋಡಿ ಆಂಜನೇಯ ಹೇಗೆ ಕಾಣ್ತಾ ಇದ್ದಾರೆ ಅಂತ. ನನಗಂತೂ ನೋಡಿ ಸಿಕ್ಕಾಪಟ್ಟೆ ಒಂಥರ ಶಾಕ್, ಹೇಗೆ ಕಟ್ಟಿರ್ಬೋದು ಇದನ್ನು ಅಂತ. 161 ಅಡಿ ಕಟ್ಟಿದ್ದಾರೆ. ಸೊ ಅದು ಹೇಗೆ ಸಾಧ್ಯ, ಹೇಗೆ ಕಟ್ಟಿರ್ಬೋದು, ಎಷ್ಟು ದಿನ ತೊಗೊಂಡಿರ್ಬೋದು ಅಂತ ಅಷ್ಟು ಸಖತ್ತಾಗಿ ಕಾಣ್ತಾ ಇತ್ತು. ಅದಾದಮೇಲೆ ಇದೇನೇನೋ ವೀಡಿಯೋ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು, ಸಾರಿ ಸೆಲ್ಫಿ ತೆಗಿತಾಯಿದ್ರು ಹಾಗೆ ವೀಡಿಯೋ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದಾದಮೇಲೆ ಫ್ರಂಟ್ ಒಂದು ಸಲ ಹೋಗಿ ನೋಡೋಣ, ಫೋಟೋ ತಗೊಳ್ಳೋಣ ಅಂತ. ಬಟ್ ಅದಕ್ಕೂ ಮುಂಚೆ ಅಲ್ಲಿ ಒಂಚೂರು ಮೇಲೆ ಹೋಗೋದಕ್ಕೆ 10 ರುಪೀಸ್ ತೊಗೊತಾರೆ ಒಬ್ಬರಿಗೆ. ಇಲ್ಲಿ ಮೇಲೆ ಹೋಗೋದಕ್ಕೆ 10 ರುಪೀಸ್ ತೊಗೊತಾರೆ. ಬಟ್ ಆ ಮೇಲೆ ಹೋದರೆ ಅಷ್ಟೊಂದೇನು ನಮ್ಗೆ ಕಾಣಿಸೋದೇ ಇಲ್ಲ, ಸುಮ್ಮನೆ ಹೋಗಿ ಬರಬೇಕಾಗುತ್ತೆ ಅಷ್ಟೇ. ಬಟ್ ನಮ್ಗೆ ಅದೇನು ಬೇಡ ಅಂದ್ಕೊಂಡ್ವಿ. ಕೆಳಗಡೆಯಿಂದಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇತ್ತು, ಹಾಗಾಗಿ ನಾವು ಕೆಳಗಡೆನೇ ನೋಡ್ಕೊಂಡು ಬಂದ್ವಿ. ಬರುವಾಗ ಅಲ್ಲಿ ಒಂದು ಕಡಲೆಪುರಿ ತಗೊಳ್ಳಿ ತಗೊಳ್ಳಿ ಅಂತಿದ್ರು. ಸೊ ಹಾಗಾಗಿ ಎಷ್ಟು ಏನು ಅಂತ ತೊಗೊಂಡು, ತಿನ್ನೋರು ಯಾರೂ ಇಲ್ಲ, ಬಟ್ ಅವ್ರು ತಿಂತಾರೆ ಅಂದ್ಬಿಟ್ಟು ತೊಗೊಂಡ್ವಿ ಕಡಲೆಪುರಿನ. ನೋಡಿ, ನಾನು ಹಾಗೆ ಎಂಜಾಯ್ ಮಾಡ್ತಾಯಿದ್ದೆ. ಅಲ್ಲಿರೋ ಜನನೂ ತುಂಬ ಜನ ಬಂದಿದ್ದರು. ಆಮೇಲೆ ಅಲ್ಲಿ ಊಟನೂ ಇತ್ತು. ಬಟ್ ಊಟ ನಮಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಊಟ ಮಾಡಲಿಲ್ಲ. ಬಟ್ ಇಲ್ಲಿ ಊಟನೂ ಸಿಗುತ್ತೆ. ಅದಾದಮೇಲೆ ವಾಪಸ್ ಹೋಗ್ತಾಯಿದ್ದೀವಿ. ಇಷ್ಟಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Love you, bye. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.